ಯಾವ ಕಲಾಪ್ರೇಮ ಒಂದು ಮಾನವರಲ್ಲಿ ಸವಣೆ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿದ್ರಿ ತಮ್ಮ.
ಹಾ ಹಾ. ಹೆಂಗ್ರಿಪ್ಪ ಅದು?
ಸರ್ಜೋಡಿ ಕಲಾವಿದ್ರ ಬಹಳಷ್ಟು ಮಟ್ಟಿಗೆ
ಹೌದು ಹೌದು.
ಜನರೊಳಗೆ ಬರಾಕತ್ತವ್ರ.
ಬರತ್ತಾರಿ ಬರತ್ತಾರು.
ಹೌದಿಲ್ಲ?
ಹಾ ಹಾ.
ಅದು ಹೆಣ್ಣು ಹಾಡಾರು ಸೋಗದಂದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಹೇಳಿದ್ರ ಅವ್ರು ಏನಪ್ಪಾ ಅಂತ ಕೇಳಿದ್ರ ಅನುಸೂಯ ದೇವಿದ ಹೇಳಿದ್ರ, ಸತ್ಯ ಸಾವಿತ್ರಿದ್ ಹೇಳಿದ್ರ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದು ಯಾರಿಗೂ ಗುರುತು ಇಲ್ಲ, ಅದನ್ನ ಯಾರು ನೋಡಿ ನೋಡಿಲ್ಲ, ಕಂಡು ಕಂಡಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸೂರ್ಯದೇವನ ಹೆಂಡತಿ ಸತ್ಯಾದೇವಿ ಅನ್ನುವಂತಕ್ಕೆ ಏನು ಮಾಡ್ತಿದ್ರಪ್ಪ ಅಂತ ಕೇಳಿದ್ರ.
ಹೆಂಗಪ್ಪ? ಏನ್ ಮಾಡ್ತಳು?
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡಿಲ್ಲ ಅವನ ಕಾಟವನ್ನ ತಾಳಾರ್ದೆ ನೋಡಿ ಅವನು ತಾಳಾರ ಕೈ ಕುರು ದೇಶಕ್ಕೆ ಹೊಂಟಿದ್ಲು.
ಕುದುರೆ ರೂಪ ತಾಳೆ ಗಂಡನ ಇದನ್ನ ತಾಳಾರ್ದೆ ಮೋಸ ಮಾಡಿ ಗಂಡಗ ಅನ್ಯಾಯ ಮಾಡಿ ಹೋಗಿದ್ಳು.
ಹೌದಿಲ್ಲ? ಗಂಡಗ ಅನ್ಯಾಯ ಮಾಡಿ ಹೋಗಿದ ಕೈ ನೋಡಿಲಿ ಕುದುರೆ ರೂಪ ತಡ್ಕೊಂಡು ನೋಡಿ ಕುರು ದೇಶದಾಗ ಹೋಗಿದಾಳ.
ಹೌದು ಹೌದು.
ಕುರು ಕುರು ದೇಶದಾಗ ಹೋಗಿ ನೋಡಿಲಿ ಕುದು ಹೆಣ್ಣು ಕುದುರೆಯಾಗ ಮೇಯಾಕತ್ತದಾಳ.
ಹೌದು ಹೌದ್ರಿಪ್ಪ.
ಅವಾಗ ನೋಡಿಲಿ ಹೇಳಿದ್ನ, ಏ ಇವತ್ತು ನೋಡಿ ಹೇಳ್ತಿರ್ಲಿಲ್ಲ ನೀವು ತಡ್ಡಿ ಗುರಿ ಹತ್ತವ.
ಏನಂತ ಹೇಳಿದ್ರಿ? ಹಾ ಹಾ. ಹೌದು ಹೌದು.
ಹಾ, ಅದಕ್ಕೆ ನೋಡಿಲಿ ತಡ್ಡಿ ಗುರಿ ಹತ್ತದ ಅಲ್ಲ, ನೀ ಎಲ್ಲಿ ಹೋಗ್ತೀವಿ ಹೋಗ, ನಿನ್ನ ಬೆನ್ ಹತ್ತಿ ತರಾಕ ನಾ ರೆಡಿ ಅದನ್ನ.
ಹಾ ಹಾ. ಹೋದ್ರ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಕುರು ದೇಶಕ್ಕೆ ಹೆಣ್ಣು ಕುದುರೆಯಾಗಿ ಹೋಗಿದ್ದಾಳ. ನೋಡಿಲಿ ಹೆಣ್ಣು ಕುದುರೆಯಾಗಿ ಹಸಿರು ಹುಲ್ಲು ಮೇಯ್ತಿರ್ತಾಳ.
ಹೌದು ಹೌದು.
ಅವಾಗ ನೋಡಿ ಸೂರ್ಯದೇವ ಹುಡುಕ್ಯಾಡ್ತು ಹುಡುಕ್ಯಾಡ್ತು ಅಲ್ಲಿಗೆ ಹೊಂಟುದಾನ.
ಏನು ಮಾಡಿದ ಹೋಗಿ?
ಕುರು ದೇಶಕ್ಕೆ ಹೋಗಿ ನೋಡ್ತಾನ, ಈಕಿ ಹೆಣ್ಣು ಕುದುರೆಯಾಗಿ ಮೇಯತ್ತ ದೊಡ್ಡ ಒಂದು ಇದ್ರೊಳಗ ಗೋಡಾವಣದೊಳಗ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಗಾರ್ಡನ್ದೊಳಗ ಮೇಯಾಕತ್ತದ. ಅವಾಗ ನೋಡ್ಲಿಲ್ಲಿ ಇವ ಅಕ್ಕಿ ದೃಷ್ಟಿ ಇವ ಕಾಣ್ತಿತ್ತ.
ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಹೌದು, ಈಕಿ ನನ್ನ ಹೆಂಡತಿ ಕುದುರೆ ರೂಪ ನನ್ನ ಮಳ ಮಾಡಕಾಯಿ ಕುದುರೆ ರೂಪದಾಗ ಅಂತ ಹೇಳ್ಕಾರ. ಅವಾಗ ನೋಡ್ಲಿ ಗಂಡ ಗಂಡ ಕುದುರೆ ರೂಪದಾಗ ನೋಡಿಲ್ಲ. ಅವಾಗ ಅಕ್ಕಿ ಹೋಗಿ ನೋಡಿಲಿ, ನೀನು ಕುದುರೆ ರೂಪದಾಗ ಸಹಿತ ನಿನ್ನ ಬಿಟ್ಟಿಲ್ಲ, ನಿನ್ನ ಭೋಗ ಕುಡಿಯಾನ.
ಹೌದು ಹೌದು. ಅಂತವನ ಹೆಂಗ ಮರಿತಿ ಅಂತ ನೀ ಎಲ್ಲಿ ಹೋದ್ರು ಬಿಟ್ಟಾವ ಅಲ್ಲ ಅವ.
ಹೌದಿಲ್ಲ?
ನೀನು.
ಅವಾಗಾದ್ರೂ ನಿನ್ನ ಬಿಟ್ಟಿಲ್ಲ, ನಿನ್ನ ನೋಡಿ ನಿನ್ನ ಮುಂದೆ ತರದು ಬಿಟ್ಟಿಲ್ಲ, ನೀ ಮುಂದೆ ಬರಬೇಕ.
ಹಾ. ಹೌದು ಹೌದು.
ಏನ
ಮಸ್ತರ್ ಇರೊಂದು ಮಾತು ಹೇಳ್ತಾರ ಮತ್ತ
ಏ ಮುಂದೆ ಬರೋದೇನ?
ಅವ್ರು ಏನಂತಾರ ಗೊತ್ತೈತೇನ?
ಹಾ,
ನೀವು ಗಂಡಾಳ್ ನಮಗ್ ಬಿಡಿಯೇನಿಲ್ಲ. ಏ ಮತ್ತೊಬ್ಬಾಕಿ ಗಂಡನ ಮ್ಯಾಗ ಮನಸ್ಸು ಮಾಡಿ ಕಾಸು ಗೌರಿ ಅನ್ನುವಂತ ಹೇಂತ ಪರಮಾತ್ಮ ಹೇಳ್ತಿದ್ರು. ಗಂಗಾ ಬಂದ್ ಕಾಸು ಮಿಂಡನ್ ಮಾಡಿಕೊಂಡ್ ಕಾಸು ಮತ್ತೆ ಗರಿ ತೆಗ್ಯಾಕ ಬಂದಾಳ ಈಕಿ ನನ್ ಮುಂದೆ.
ಹೌದಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ನೋಡಿಲಿ ಏನಪ್ಪಾ ಅಂತ ಕೇಳಿದ್ರ ಒಂದೇ ಒಂದು ಮಾತು ಹೇಳಿದವ, ಈ ಶರೀರದಿಂದ ನೋಡ್ಲಿ ಹತ್ತು ಮಂದಿ ಮಾನಸ ಪುತ್ರನ ಹುಟ್ಟಿಸಿದಿ ನೋಡಿಲಿ, ಈ ಶರೀರ ಅನ್ನುವಂಥದ್ದು ಹೆಣ್ಣದ.
ಹಾ ಹಾ. ಹೆಂಗೈತಿ? ಹಾ ಹಾ. ಮತ್ತೆ ನೀವು ಎಲ್ಲಿಂದ ಹುಟ್ಟಿಸಿರಿ ಅಂತ ಕೇಳ್ತಾರೆ.
ಹೌದಲ್ಲ?
ಹಾ ಹಾ.
ಶರೀರ ಅನ್ನುವಂಥದ್ದು ಹೆಣ್ಣದ ನೋಡಿಲಿ, ನಿನ್ನ ಶರೀರ ಹೆಚ್ಚಾಗಬೇಕಾದ್ರ, ಹೌದಿಲ್ಲ, ನಿನ್ನ ನೋಡಿ ನೀ ಕಡಿವರೆಗೆ ಉಳಿಬೇಕಾಗಿತ್ತು.
ಹೌದು ಹೌದು. ಹಾ ಹಾ.
ಜೀವಾತ್ಮ ಅನ್ನುವಂಥದ್ದು ಕಡಿವರೆಗೆ ಉಳಿದ ಎಲ್ಲಿಯೂ ನಾಶ ಆಗಿಲ್ಲ ಅಂತ ಹೇಳಿಬಿಟ್ಟ ನಾನು ನಿನಗೆ.
ಆತ್ಮ ಅಂದರೆ ಜೀವಾತ್ಮ, ಜೀವಾತ್ಮ ಅಂದ್ರೆ ಪರಮಾತ್ಮ.
ಪರಮಾತ್ಮ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಪರಮಾತ್ಮ ಅನ್ನುವಂಥ ನೋಡಿ ಶಾಶ್ವತವಾದಂಥದ.
ಹಾ ಹಾ.
ಹೌದಿಲ್ಲ? ನೀ ಶಾಶ್ವತ,
ಹೌದು ಹೌದು.
ಶಾಶ್ವತದ ನಾವು.
ನೀವೊಂದು ಕುಂಬಾರ ಮನೆಯನ್ನು ಗಡಿಗಿದ್ದಂಗ ಕೊಟ್ಟನ ಕೊಟ್ಟನೆ ಅಂದ್ರೆ ಒಡೆದ ಹೊಕ್ಕಿನಿ.
ಅದೇನೋ ಅಂತಾರಲ್ಲ, ಗಡಿಗೆ ಮುಕ್ಕಳಿ ತೊಳಿ ಬಾಲಿ ನಿನಗೆಟ್ಲೆ ಕಿಮ್ಮತ್ತ ಅಂತೇಳಿ ಮೊದಲೊಂದು ಪದ ಇತ್ತದ.
ಹಾ ಹಾ ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಿದ್ರು ಹೇಳಿದ್ರ ಅವ್ರ, ನಾಯಿದೊಂದು ಹೇಳಿದ್ರ ಅವರು.
ಹಾ ಹಾ ಹೆಂಗ್ರಿಪ್ಪ ಅದು? ಏನಂತ ಹೇಳಿರು? ತಪ್ಪ ಹೇಳ್ಯಾರ, ತಪ್ಪದನ
ತಪ್ಪ ತಪ್ಪ
ಮಾಸ್ತರ ಇನ್ನು ಏನಾರ ಹಾಕ.
ತಪ್ಪ ತಪ್ಪ ಅದ ತಪ್ಪ, ನೀ ಹೇಳೋದು ತಪ್ಪ. ನನಗ್ ಗುರುತಿಲ್ಲ ದೇಶ ಯಾವನು ಮಾತಾಡಿಲ್ಲ ನೋಡಿಲಿ.
ಹಾ ಹಾ
ನೀ ಹೆಂಗ ಎದಿ ತಟ್ಟಾತಿಲ್ಲ, ಹೆಣ್ಣಿಗೆ ಹೆಂಗೆ ದುಡ್ದವನ ಹೆಣ್ಣಿನ ಗುರ್ತೈತೆ ಅಂತೇಳಿ.
ಹಾ ಹಾ
ನಾವು ನೋಡಿಲಿ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ವರ್ಷ ನಮಗಿಂತ ಮುಂದೆ ಹಾಡಿದವ್ರು ಇಪ್ಪತ್ತೆಂಟು ವರ್ಷ ಆಗಿದೆ. ನಾವು ಮುದುಕನ್ನ ಹಾಡಕೈತಿ ನೋಡಿಲಿ, ಇಪ್ಪತ್ತೈದು ವರ್ಷ ರನ್ನಿಂಗ್ ಅದ.
ಹೌದು ಹೌದು.
ಇಪ್ಪತ್ತೈದು ವರ್ಷದೊಳಗೆ ನೋಡಿಲಿ ಇಪ್ಪತ್ನಾಲ್ಕು ವರ್ಷ ನಾವು ಹೆಣ್ಣ ಬೆಳೆಸಿದ್ವು, ಹೆಣ್ಣಿಂದೆಲ್ಲ ಕೈಯಾಡಿಸಿ ಬಂದ ಮಕ್ಕಳು ನಾವು.
ಇದು ನಾನು ಮುಂದಂತ ಬಂದಳ ದೊಡ್ಡ ಸೀರೆ ಉಟ್ಕೊಂಡ್ ಹಾ ಹಾ
ಅಲ್ಲಿ ನೋಡಿಲಿ, ಅಲ್ಲಿ ಅವನು ಚಪ್ಪಲ್ ಒಯ್ಬೇಕಾದ್ರೆ ಅಲ್ಲಿ ಹೆಣ್ಣಾಯಿ ಓದದ ಹೆಣ್ಣಾಯಿ.
ಮತ್ತೆ ಅಕ್ಕ್ಯಾಕ ಒಯ್ಬೇಕಾಗಿತ್ತದನ.
ಇಲ್ಲಿ ನೋಡಿಲಿ ಮಳ್ಳ ಮಾಡಕತ್ತಾನ ಮಳ್ಳ ಜನರನ್ನ.
ಹಾ ಹಾ
ಅಲ್ಲಿ ನೋಡಿ ಇಲ್ಲಿ ಅಲ್ಲಿ ನೋಡಿ ಹೆಣ್ಣಾಯಿ ಚಪ್ಪಲ ನೋಡಿ ಒಳಗ ಧರ್ಮರಾಜ ಹೋಗಿರ್ತಾನ. ಅವಾಗ ನೋಡಿ ಚಪ್ಪಲ್ ಅವನ ಕಾಲಾನಿತ್ತಾರ ಕಾಲಾನಿತ್ತಾರ ಹೋಗ್ಬಾರ್ದು ಅಂತೇಳಿ ಅವ್ರು ಶಾಶ್ವತ ಮಾಡಿರ್ತಾರ. ಅವಾಗ ನೋಡಿ ಚಪ್ಪಲ್ ಹೆಣ್ಣಾಯಿ ಓದಿರ್ತದ.
ಹೌದು ಹೌದು
ಅವಾಗ ಹೆಣ್ಣಾಯಿ ಹೋದಾಗ ನೋಡಿ ನೀವು ಹೋಗಿರ್ತಾನ, ಇಲ್ಲಿ ಯಾರು ಇಲ್ಲದ ಇಲ್ದಾಗ ಹೋಗ್ಬೇಕು ಅಂತ ಹೇಳಿದ್ಕಾಗಿ ಇಲ್ಲಿ ಯಾರು ಇಲ್ಲ ಅಂತೇಳಿ ಒಳಗೆ ಹೋಗ್ತಾನ. ಅವ್ರು ಇಬ್ರು ಹೋಗ್ಬಿಟ್ಟಿರ್ತಾರ. ಅವಾಗ ಶ್ರಾಪ ಮಾಡಿದಳ ಆಕಿ, ನಿನ್ನೆ ಈ ಇಲ್ಲಿ ಕಳಿಸಿದಾರೆ, ಅವಾಗ ಅದು ಯಾರು ಕಳಿಸಿದ್ರ ಅಂತ ಕೇಳಿದಾಗ ಅವಾಗ ನಿನ್ನ ಚಪ್ಪಲ್ ಇರಕ್ಕಿಲ್ಲ ನಾ ಬಂದನ ಅಂದ್ಕೊಳ್ಳಿ. ಅವಾಗ ಶ್ರಾಪ ಮಾಡಿದ್ರ ನೀನ ಹೆಣ್ಣಾಯಿ ಅಟ್ಟು ಮಂದಿ ಕೂಡಿಸೋತಿ ನೀನ
ಹೌದು ಹೌದು.
ಕುರತಿ ನಿಂದ ಅದು ನೀ ಮಾಡಿದ ಪವಡನ ನಮಗ್ ಹೇಳಾಕತ್ತದ, ತಂದು ಸುಧಾರಿಸಿ ಹೇಳಾಕತ್ತದಿ.
ಆಕಿ ದ್ರೌಪದಿ ಹೇಳಿಳು, ನಾ ಐದ ಮಂದಿ ಗಂಡ್ರನಾಗಿದ್ರು ನೀನ ಹತ್ತೆಂಟು ನಾಯಿಗಳನ್ನ ಕರ್ಕೊಂಡ್ ಕಾಸು ಬೀದಿ ಬೀದಿ ನೋಡುವಾಗ ಅಲ್ಲಿದಾಡ ಅಂತೇಳಿ ಕಾಸ ಹೆಣ್ಣಿಗೆ ಹೆಣ್ಣ ಶಾಪ ಕೊಟ್ಟಲ್ಲಿ.
ಹಾ ಹಾ ಅದು ನಿಮ್ಮ ಧರ್ಮ, ನಮ್ಮ ಧರ್ಮ ಅಲ್ಲದ,
ಹೌದು ಹೌದು, ಹೆಣ್ಣಿನ ಧರ್ಮದ.
ಹೆಣ್ಣಿನ ಧರ್ಮದ ಅದು ನಿಮ್ಮದೈತಿ, ಹೌದಿಲ್ಲ?
ಹಾ ಹಾ ಹೌದು ಹೌದು.
ಅದಕ್ಕೆ ನೀ ಹೇಳುದೊಂದು ಮಾಡೋದೊಂದು ಮಾಡಕ್ ಹೋಗಬೇಡ, ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ನೋಡ್ಲಿ, ಇವತ್ತಿನ ದಿವಸ ಪರಮಾತ್ಮ ಅಂದ್ರೆ ಹೆಂಗದನಪ್ಪ ಅಂತ ಕೇಳಿದ್ರೆ ಇಲ್ಲಿ ನಿನ್ನೊಳಗೂ ಪರಮಾತ್ಮ, ನನ್ನೊಳಗೂ ಪರಮಾತ್ಮ, ಈ ಕುಂತಾರೊಳಗೂ ಪರಮಾತ್ಮ, ಈ ಗಾಳಿ ಒಳಗೂ ಪರಮಾತ್ಮ, ಹುಲ್ಲು ಕಡ್ಡಿ ಒಳಗೂ ಪರಮಾತ್ಮ.
ಹೌದು ಹೌದು. ಅವಿಲ್ಲದ ಏನು ಒಂದು ಗೊಲ್ಲ ಕಡ್ಡಿ ಸತ್ಯ ಅಳಿಗಾಡಂಗಿಲ್ಲ. ಹೌದು
ನೀನ್ ನೋಡಿಲಿ ಇಲ್ಲಿಂದ ಊರಿಗೆ ಹೋಗ್ಬೇಕಾದ್ರೆ ನೋಡ, ಟೈರ್ದೊಳಗೆ ಹವಾ ಹಾಕಿದಿಲ್ಲ, ಅವು ಪರಮಾತ್ಮನ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಹೆಂಗ ನಿಮ್ಮವು ಎಲ್ಲಿದಾಳ ಕಾಣದಂತ ವಸ್ತುದೊಳಗೆ ಹೆಂಗ ಹೆಂಗದಾಳ, ಕಾಣುವ ಕಾಣತಿರ್ತತ್ಲ ಅದ್ರೊಳಗೆ ಹೆಂಗದಾಳ?
ಕಾಣದಂತ ವಸ್ತುವೊಳಗೆ ಹೆಂಗದಾಳು, ಕಾಣುವಂತದ್ರೊಳಗೆ ಹೆಂಗದಾಳು.
ಹಾ ಹೌದಿಲ್ಲ?
ಹೌದು ಹೌದು.
ಅವ್ ಹೇಳಿಲ್ಲ,
ಏನಂತ ಹೇಳಿರು?
ಬಂದ ಕೂಡ್ಲೇನ ಹೇಳ್ಯ ನಾವು, ನಮ್ಮ ಮತ್ತೆಕ್ ಮೂರು ಮಂದಿ ಬಂದು ಹೋಗಿರಿ ನೀವು ಅಂತೇಳಿ.
ಏನಂತ ಹೇಳಿರು? ಅದನ್ನ ಮಾಸ್ತರ್ ನೀವು ಹೇಳುದನ್ನ ಅಲ್ಲಿ ಹೆಣ್ಣಾಡವ್ರ ಅದನ್ನು.
ಹಾ
ಮೊದಲ ಮೂರು ಮಂದಿ ಮಿಂಡ್ರನ್ನ ಕಟ್ಕೊಂಡ್ ಕಾಸ ನಾಲ್ಕನೇದ ಅವ್ನ ಗಂಡನ ಕಟ್ಕೊಂಡಂದ್ರ ಹೌದು ಕರ್ತಿ ಬಿಡ್ ನೀನು.
ಹಾ, ಅದಕ್ಕೊಂದು ಹೇಳಿದವು.
ಹಾ ಹಾ
ಏಯ್ ಮಲ್ಕೊಂಡಾಗ ನನ್ನವಳು ಅಂತಾಳ.
ಹೌದು ಹೌದು.
ಹೌದಿಲ್ಲ?
ಬಿಟ್ಟು ಹೋದ್ರಂದ್ರ ಯಾರವಂತ
ಬಿಟ್ಟು ಆದ್ರಂದ್ರ ಏ ನೀ ಯಾರು ನೀ ಅಂತ ಕೇಳ್ತಾಳ.
ಎಲ್ಲಿದ್ ಕಲ್ಕೊಂಬಂದಾಳ ಅಂತಿಕ್ಕಿ
ಅಂದ್ರ ಆಕಿ ರೊಕ್ಕ ಕಳ್ಸಾಕ ನಿಂತಾಳ ಅಂತ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನೋಡಿಲ್ಲಿ ಒಮ್ಮೆ ಗಂಡ ಮನಸ್ಸು ಗಂಡ ಮನಸ್ಸು ಮಾಡಿ ಬಿಟ್ಟಿದ್ದಪ್ಪ ಅಂತ ನೋಡ್ರಿಲ್ಲಿ, ಒಂದೇ ಅಡ್ಡ ಅಲ್ಲ ಹತ್ತಾಳು ಒಟ್ಟು ನೋಡಿಲ್ಲಿ ಹದಿನಾರು ಸಾವಿರ ಮಂದಿ ಆಳಿದ ನಮ್ಮ ಅಪ್ಪ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ನೀ ನೋಡಿಲ್ಲಿ ನೀನು ಬರುದಿಲ್ಲ ಅಂದ್ರೂ ಬಿಡುದಿಲ್ಲ ಹಾ, ಹದಿನಾರು ಸಾವಿರ ಮಂದಿ ಆಗ್ಬೇಕಾದ್ರೆ ನೋಡಿಲ್ಲಿ, ಅವಾಗ ನೋಡಿಲ್ಲಿ ನಾನು ಬರ್ತನ ನೀನು ಬರ್ತನ ಹಂಗ ನೋಡಿಲ್ಲಿ ಲೆಕ್ಕ ಹತ್ತದ ಮಂದಿ ಎಲ್ಲ ಹೆಣ್ಮಕ್ಳು ಅವನು ಬೆನ್ನ ಹತ್ತಿದಾರ.
ಬಿಡುದಿಲ್ಲ ಬಿಡುದಿಲ್ಲ. ಹಾ ಹಾ ಹೌದು ಹೌದು.
ಅಂತ ಅವನ ಒಳಗೆ ಏನಿರ್ಬೇಕು, ಏನು ನೋಡಿರ್ಬೇಕು ಇವ್ರು ಒಟ್ಟರು. ಹಾ, ಅದಕ್ಕ ಅಲ್ಲಿ ಹೆಂಗ ಐತಿಪ್ಪ ಅಂತ ಕೇಳಿ ನೋಡಿಲ್ಲ.
ಇರ್ಲಿ ಇರ್ಲಿ. ಹಾ ಹಾ
ಮೊದಲೇ ಹೇಳಿದ್ರು ನಮ್ಮ ಅಪ್ಪ ನೋಡಿಲ್ಲಿ, ತಲೆ ಮೇಲೆ ಒಂದು ತುರ್ಬಾ ಕಟ್ಟಿದ್ದ, ಮೈಯೆಲ್ಲ ಬೂದಿ ಧರಿಸಿದ್ದ, ಹುಲಿ ಚರ್ಮ ಸುತ್ತಿದ್ದ, ಕೈಯಾಗ ಒಂದು ಕಪಿಲ್ ಹಿಡಿದಿದ್ದ, ದಿನನಿತ್ಯ ಭಿಕ್ಷಾ ಬರ್ತಿದ್ದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ
ಭಿಕ್ಷಾ ಬರುತ್ತಾಗ ನೋಡಿ ನಿಮ್ಮಂತ ಹೆಂಗಸೂರು ಅವನ ಮ್ಯಾಲ ಕಣ್ಣು ಇಟ್ಕೊಂಡಿದ್ರು ನೋಡಿಲಿ. ಅವಾಗ ನೋಡಿ ನಾನು ಹೋಗ್ಬೇಕು ಅವನು ಕೂಡ, ನಾನು ಹೋಗ್ಬೇಕು ಅವನು ಕೂಡ, ನಾನು ಹೋಗ್ಬೇಕು ಅವನು ಕೂಡ ಅಂತೇಳಿ ನೋಡ್ಲಿ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಆಗಿದ್ದೀರಿ ನೀವು.
ಹೌದು ಹೌದು.
ಎಟ್ಟ?
ಹದಿನಾರು ಸಾವಿರದ ಒಂದು
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ. ಅದ್ರೊಳಗೆ ಎಂಟು ಮಂದಿ ಪತ್ರ ರಾಣಿಯಾರು ನಿಮ್ಮನ್ನ ನೇಮಿಸಿ ಬಿಟ್ಟು ಇಟ್ಕೊಂಡ್ ನಾನು.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದ್ರಪ್ಪ.
ಟೈಮ್ ಇಲ್ಲ ಅವಾಗ.
ಎಲ್ಲಿಲ್ಲ ಯಾವ ಬೇಕಾದ ಬರ ಒಂದು.
ಇವತ್ತು ನೋಡಿಲಿ ನಿನ್ನ ಅತ್ತೆಗ ನಾ ಬರ್ತಾನ ಅಂದ್ರೆ ನೋಡಿಲಿ ಅಲ್ಲಿ ಇವ್ರ ಅವನ ಈಚೆ ಕಡೆದಾಕಿ ಇರತ್ತಿ ಹೋಗಿ ನೋಡ್ರಿ ಅಲ್ಲಿ ಇರ್ತಾನ ಅವ.
ಹೌದು ಹೌದು.
ಏನ ಹದಿನಾರು ಸಾವಿರ ಮಂದಿ ಎಲ್ಲ ನೋಡಿ ನಾ ನಾರದ ಹಿಂಗ ಆಗ ನೋಡಿ ಏನ ಕಾಣದ ಕೂತೈತಿ ಅದು ಪಾಪ.
ಹಾ ಹಾ ಗೊರ್ತೈತಿ ಗೊರ್ತೈತಿ ಸರಿ ಅದು.
ಹೌದಿಲ್ಲ?
ಹೌದು ಹೌದು.
ಅವಂಗೂ ಕೂರ್ತೈತಿ ಕರೆ, ಹೆಂಗ ಆಗಿ ಪಾರ ಆಗಲಿ ಅಂತ ಅವ್ನ್ ಬಡ್ಕೊಳಕತ್ತಾನ.
ಇರ್ಲಿ ಇರ್ಲಿ ಇರ್ಲಿ.
ಹೌದಿಲ್ಲ?
ಹಾ ಹಾ
ಹಂಗೇನು ಮಾಡಬಾರ್ದು. ಹೌದಿಲ್ಲ?
ಹಾ ಹಾ
ಅದಕ್ಕೆ ಗಂಗಾದೇವಿ ಹೇಳ್ದವ
ನೀರಂತಕ್ಕಂಥದ್ದು ಹೆಣ್ಣ ಬ್ರಹ್ಮ ನೀರಿನೊಳಗೆ ಯಾಕೆ ಈರ ಬಿಟ್ಟ ಅಂತ ನಮಗೊಂದು ಘರ್ಷಣೆ ಮಾಡ್ತಾರ.
ಮಾಸ್ತರ ಇದೈತಲ್ಲ ಈ ಗಂಗಾ ಅಂದ್ರೆ ಎಲ್ಲಿ ಬಂದಾಗ ತಳಗ ಬಿದ್ದಾಗ ಗಂಗಾ ಆಗ್ಯಾಳ, ಮ್ಯಾಲಿದ್ದಾಗ
ಹಾ ಹಾ ಮೊದಲು ಏನ್ ಹೇಳ್ಯಾರಪ್ಪ ಅಂದ್ರೆ ನಾ ನೀರ್ಗೆನ ನಾರ ಅಂತ ಹೆಸರು ಬಂದಕ್ಕ ನಾರಾಯಣ ಅಂತೇಳಿ ಹೆಸರು ಬಂದೈತೆ ಅವು.
ಹೌದಿಲ್ಲ?
ಹೌದು ಹೌದು.
ನೀರಂದ್ರ ನಾರಾಯಣ, ನೀರಂದ್ರ ನಾರಾಯಣ ಅಂತ ಹೆಸರದ.
ಮತ್ತೆ ಇದೇಲಿ ಹೋಗ್ತಿದ್ದೀನಿ ಯಾರೋ ಏನು ನಾವು
ಇಲ್ಲಿ ನೋಡಿ ತಳಗ ಬಿದ್ದಿಂದ ಭೂಮಿಗೆ ಬಿದ್ದಿಂದ ನೋಡಿ ಗಂಗಾ ಗಂಗಾ ಅಂತೇಳಿ ಎಲ್ಲಾರು ಚಾಲ ಮಾಡಿಬಿಟ್ರು.
ಮ್ಯಾಲೆ
ಆಕಿನ ಆಕಿನ ಎಲ್ಲಾರು ಪವಿತ್ರ ಮಾಡಿ ಆಕಿನ ಒಳ್ಳೆ ಸ್ವೀಕರಣೆ ಮಾಡಕತ್ತಾರ. ಯಾಕ?
ಮಾಸ್ತರ ಮ್ಯಾಲಿದ್ದಾಗ ಮಳೆರಾಜ ಬಾರಪ್ಪ ಭಗವಂತ ಅಂತೇಳಿ ಎಲ್ಲಾರು ಬಾಯ್ತಾರ್ದೇವ್ರು, ಭೂಮಿ ತಾಯಿ ಆತಿ ರೈತರಾತಿ ಎಲ್ಲಾರು ಬಾಯಿ ಕಿಸಿತಾರ.
ಹಾ ಹಾ
ಆ ಸಂದರ್ಭದಾಗ ಈ ಭೂಮಿ ಮ್ಯಾಲ ಬಂದದಿಂದ ಏನು ಗಂಗಾ ಹುಟ್ಟಿದಾಳೋ ಏನು ಮಾತಲ್ಲಿ ಏನ್ರ ಆ ರಾಜನನ್ನ ಇಟ್ಕೊಂಡಾಳೋ ಅಂತ ನನಗೆ ಸಂಶಯಕತ್ತ.
ಏ ನಮ್ಮ ಅಪ್ಪ ಅಲ್ಲಿ ಹುಚ್ಚಿ ಹೋಯ್ತಾನ ಹುಚ್ಚಿ.
ಹಾ ಹಾ
ಹಾ, ಅವ ತಳಗ್ ಬಂದೇನ ಗಂಗಾ ಈಕಿ ಹೆಣ್ಮಗಳ.
ಅದಕ್ಕಿಂತ ಮೊದಲೇನು ಅಲ್ಲಿಕ್ಕಿ ಅಲ್ಲಿ ಮ್ಯಾಗ ಅವನ ತೆಕ್ಕದಾಳ ಅಂದಂಗ ತಿನ್ನಬನ ತೆಕ್.
ಹಾ, ಅದಕ್ಕ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರ ಶನಿಯಾರ್ದ್ರ ಗುರುಗಳು ಅದಾರ.
ಹೌದು ಹೌದು ಹೌದ್ರಿ.
ಹೌದಿಲ್ಲ? ಜ್ಞಾನಿಗಳ ಪಂಡಿತರದಂತವ್ರು ಅದಾರ.
ಹಾ ಹಾ ಹಾ
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಇಲ್ಲಿ ಮಠ ಬಂದದ.
ಬಂದಾರ ಬಂದಾರ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಶನಿಯಾರ್ದ್ರ ಭಾಳ ಒಳ್ಳೆಯವ್ರದಾರ.
ಹಾ ಹಾ ಹೌದು.
ಹೌದಿಲ್ಲ? ಘರ್ಷಣೆ ಕೇಳಾಕತ್ತಾರ. ಹೌದಿಲ್ಲ?
ಕೇಳ್ರಿಪ್ಪ.
ಘರ್ಷಣೆ ಕೇಳಾಕತ್ತಾರ. ಇವತ್ತು ನೋಡಿಲಿ ಗಂಡಿದ್ದವ ನೋಡಿಲಿ ಇವತ್ತಿನ ಗಂಡಿದ್ದ ಹೆಂಡತಿ ಏನಾದ್ರು
ಗರ್ತಿ ಆದಳು.
ಗರ್ತಿ ಅದಳ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಗಂಡಿಲ್ಲದ ಅಕ್ಕಿ
ಗಯ್ಯಾಳಿ ಆದಳು.
ಹೌದಿಲ್ಲ?
ಹೌದು ಹೌದು.
ಹೇಳ್ತೀವಿ ಮಾಸ್ತರ್ ನೀ
ಗಂಡದಾಕಿ ಗರ್ತಿ ಆದಳು, ಮತ್ತು ಗಂಡ ಇಲ್ದಾಕಿ ಗಯ್ಯಾಳಿ ಆಗ್ಬೇಕಲ್ಲ.
ಗಂಡನ ಆಗೋಕ್ಕಿಂತ ಮೊದಲ ಬಟ್ಟ ಬಿಡಿದ ಹೇಳ್ಕೊಂತ ಬರ್ಬೇಕ.
ನೋಡೋಣ, ಗಂಡನ ಆಗೋಕ್ಕಿಂತ ಮೊದಲು ಈಗ ನಾವು ಎರಡು ಹೇಳಿದ್ವು, ಉಳ್ದದ್ದು ಅವ್ರು ಹೇಳಿ.
ಹೌದಿಲ್ಲ?
ಹಾ ಹಾ
ಈಗ ನೋಡಿಲಿ ಗುಡುಮಕೇರಿ ಅವ್ರ ಗಂಡನ ಮಾಡ್ಕೊಂಡಿ ನೋಡಿಲಿ ಇವತ್ತು ನಿನ್ನ ಪಾದ ಪೂಜೆ ಮಾಡ್ತನು, ನಿನ್ನ ಪಾದ ತೊಳಿತನು, ನೀ ಏನಾಕೈತೆ?
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನೋಡಿಲಿ ಇವತ್ತಿನ ಗಂಡನ ಆಗೋಕ್ಕಿಂತ ಮೊದಲು ಯಾರು ಸೇವೆ ಮಾಡಿಕೊಂಡು ಬಂದಿ?
ಹೇಳ್ತಾರಲ್ಲ ಹಂಗೆ ಬಂದು.
ಹೌದಿಲ್ಲ? ನೀ ಯೌವನಕ್ಕೆ ಬಂದಿಂದ ಯಾರು ಸೇವೆ ಮಾಡ್ಕೊಂಡ್ ಬಂದಿ?
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಗಂಡನ್ ನೋಡಿ ಗಂಡನ ಯಾರನ್ನ ಮಾಡ್ಕೊಂಡು ಹೆಂಗ ಸೇವೆ ಮಾಡಿದೆ? ಹೌದಿಲ್ಲ?
ಹಾ ಹಾ
ಗಂಡನ ಗುಡು ಭೋಗ ಕೂಡಿ ನೋಡಿ ಎಷ್ಟೋ ವರ್ಷದಿನ ಕಾಲ ಕಳೆದು ನಿನ್ನ ಗಂಡ ಸತ್ತೋಗಿದಾನ, ಅವಾಗ ಯಾರು ಪೂಜೆ ಮಾಡಿದಿ? ಈ ಇದ ನನ್ನ ಘರ್ಷಣೆ.
ನೋಡೋಣ. ಹೌದು ಹೌದು.
ಹಾ ಇಲ್ಲ, ಇದ ನನ್ನ ಘರ್ಷಣೆ ನೋಡು ಹದಿನೆಂಟು ಪುರಾಣದಾಗ.
ಹಾ ಹಾ ನೋಡೋಣ, ಭಾಳ ಒಳ್ಳೆಯವ್ರದಾರ ಸರ್ ಹೇಳ್ತಾರು.
ಹಾ
ಇನ್ನೊಂದು ನಾಡ್ದು ನುಡಿ ಚಾಲ ಅಂದ್ಕ ಸಕಲ ಅಂತ ಚಾನ್ಸ್ ಕೊಡ್ನು ತಮ್ಮ.
ಹೆಂಗಂದಿ?
ಹೌದು ಹೌದು. ಏಕ ಹಿಡ್ಕೊಂಡು ನಿಂದ್ರದು ಜನಕ್ಕೆ ಬ್ಯಾಸರ.
ಇಲ್ಲ, ಯಾಕಪ್ಪ ಅಂತ ಕೇಳಿ ನಾವೇ ಬೇಕಾದ್ರೆ ಗುರುಗಳು ನೀ ತಪ್ಪು ಮಾತಾಡೋಂಥ ಮಾತು ತಪ್ಪು ಮಾತಾಡಿದ್ವಿ, ಅದು ಯಾವ ಬುಕ್ಕಿನಾಗ ಐತೆ ಅಂದ್ರೆ ನಾನು ಕೊಡಾಕ ರೆಡಿ ನನ್ನ ಮಾಸ್ತರ.
ಹಾ ಹಾ
ನಿನ್ನ ನಿನಕಿ ನೋಡಿಲಿ ಈ ಈ ರೂಟಿಷನ್ದೊಳಗೆ ನೋಡಿಲಿ ನಿನಕಿಂತ ಹೆಚ್ಚು ಹೆಚ್ಚು ಪುಟ್ ಪುಟ್ಟ ಸಂಖ್ಯೆ ಹೇಳ್ತಾನೆ ಹೋಗಿ ಮಾತು ಪುರಾಣದ.
ಸರ
ಹಾ
ನಡುಕಿನವ್ರೊಂದು ನಮ್ಮನ್ನು ಇದಾಗಿಲ್ಲ ಹಳೆ ಕೇಳಿದ್ರಲ್ಲ, ಯವನಿದಿಂದ ಹುಟ್ಟಿದಂಥವ್ರು ಯಾರ, ಅವ್ರು ಎಲ್ಲೆಲ್ಲಿದಾರು, ಹೆಂಗದಾರ, ಭೂಮಿ ತಲೆ ಮ್ಯಾಗ ಅದಾರೋ ಅಥವಾ ಎಲ್ಲೋ, ಈ ಬಲಕ್ಕೆ ಹುಟ್ಟರು ಅಲ್ಲಿ ಹುಟ್ಟರು ಇಲ್ಲಿ ಹುಟ್ರು ಅಂತ ಹೇಳತ್ರಿ ಅಡು ಮೇಳದವ್ರ.
ಹಾ
ಈಗ ಸದ್ಯ ಮೇಟಿಗೆ ಗಂಡಿನಿಂದ ಯವನಿ ಒಳಗೆ ಹೆಣ್ಣಿನಿಂದ ಸಂಸಾರದಿಂದ ಹೆಣ್ಣು ಹೆಂಗೆ ಹಡಿತೈತ್ಲ, ಹಂಗೆ ಗಂಡಿನಿಂದ ಏನಾರ ಹುಟ್ಟೈತೋ ಅಥವಾ ಇಲ್ಲೋ ಅಂತ ಕೇಳ್ತಾರ ಅವ್ರು.
ಅವ್ರು ಎರಡು ನೂರು ರೂಪಾಯಿ ಕೊಟ್ರೆ ನಾ ಐದುನೂರು ಕೊಡ್ತೀನಿ ಅವ್ರು ಹೇಳಿ. ಹಾ ಮತ್ತೆ ಹಂಗ
ಹಂಗ ಚೀಟಿ ಕೊಡ್ರಿ ಅವ್ರ ಕೈಯಾಗ.
ಏನು ಬೆಳತನ ಭಾಳ ಬರ್ತಾವ ಇಲ್ಲಿ ಇವ ನಾವು ಸಡ್ಲು ಬಿಟ್ಟು ತಳಗಿಳಿದು ಅಂದ್ರ ಇನ್ನು ಬೆಳತನ ಭಾಳ ಬರ್ತಾವ. ಆ ಬೆಳತನಕ ಹಿಂಗ ಚೀಟಿ ಚಪಾಟಿ ಆಯರ ಪೈರ ಬರುದಿಲ್ಲ.
ಹೌದು ಹೌದು.
ಆಯರ್ ಬ ಬರ್ಸ ಆಯರ್ ಹಾಕ್ಬೇಕಂದ್ರೆ ಒಬ್ಬ ಕಮಿಟಿ ಅವ್ನು ಇಡ್ತು ಅದಕ್ಕೆ ಬರ್ಸ್ಬೇಕ. ಎಲ್ಲಾರು ದಾರಸ್ ಕೊಟ್ರೆ ಪುರಾಣ ಪುಟ ಸಂಖ್ಯೆ ಹೊರಗೆ ಒಳಗೆ ಬರ್ತಾವ. ಹಿಂಗೆಲ್ಲ ಅದಾವು. ಅದಕ್ಕೆ ಇದೆಲ್ಲ ಬೇಡ.
ಹಂಗ ಕೇಳಿದಾರ ಅವರು, ಬರ್ಲಿಲ್ಲ ಅಂದ್ರಿಲ್ಲ.
ಹಾ
ಎಲ್ಲಿಲ್ಲ
ಇಲ್ಲ ದಯವಿಟ್ಟು ಹೇಳ್ತನೋ, ಇನ್ನು ರಾತ್ರಿ ಹಾಡ್ಕಿಗೆ ಯಾರೋ ಚೀಟಿ ಕಟ್ಟೋದು ಪಟ್ಟೋದು ನಡೆಯಂಗಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಾರು ನಮ್ಮ ಊರವ್ರು ಅದ್ರಿ ಇವತ್ತು. ಯಾಕಪ್ಪ ಅಂತ ಕೇಳಿದ್ರೆ ಎಡ್ಡು ಮಜಲ ನೋಡಿ ಭಾಳ ತುರುಸಿನಿಂದ ಬರಾಕತ್ತಾವ, ಹೌದಿಲ್ಲ?
ಹಾ ಹಾ ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ನನಗೆ ಎತ್ತ ಮಟ್ಟಿಗೆ ಸೂರ್ಯ ಚಂದ್ರಲ್ಲ ಕತ್ತಲ ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನೂ ಇಲ್ಲದ ಕಾಲದೊಳಗೆ ಯವನಿಂದ ಹುಟ್ಟಿದವ ಅಂತಂದ್ರೆ ಬ್ರಹ್ಮ ಹುಟ್ಟ್ಯಾನ.
ಹೆಂಗ್ರಿಪ್ಪ ಅದು? ಅಂದ್ರೆ ತಾಯಿ ಗರ್ಭದಿಂದ ಹುಟ್ಟಿದೋ ಪರಮಾತ್ಮನಿಂದನ ಹುಟ್ಟಿದೋ?
ತಾಯಿ ಯವನಿಂದ ಹುಟ್ಟ್ಯಾನ ಅವ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಅದಕ್ಕೆ ನಮಗೆ ಗುರುತಿದ್ದ ವಿಷಯದ, ಹೌದಿಲ್ಲ?
ಹಾ ಹಾ
ಇದಾಗ ಏ ಬಿಡಪ್ಪ, ಅದ ಸೂರ್ಯನ ಚಂದ್ರನ ಕತ್ತಲ ಬೆಳಕಿಲ್ಲ ಎಲ್ಲಾ ಶೂನ್ಯ ಆಗಿತ್ತು. ಅಂತದ್ರೊಳಗೆ ಯಾರು ಯವನಿ ಒಳಗೆ ಹುಟ್ಟ್ಯಾರ ಅಂತ ಕೇಳ್ಯಾರ. ಹಾ ಅದಕ್ಕ ಸೂರ್ಯನ ಚಂದ್ರನ ಕತ್ತಲ ಬೆಳಕಿಲ್ಲ ಭೂಮಿ ಇಲ್ಲ ಆಕಾಶ ಇಲ್ಲ ಏನೂ ಇರಾಕಿಲ್ಲ. ಅಂತದ್ರೊಳಗೆ ಎಲ್ಲಾ ಶೂನ್ಯ ಆಗಿತ್ತು. ಅಲ್ಲಿ ನೋಡ್ಲಿ ಬ್ರಹ್ಮನು ಅಂತ ಯವನಿ ಒಳಗೆ ಹುಟ್ಟಿದಾನ.
ಹೌದು ಹೌದು.
ಕರೆ ಅಂದ್ರ ಕರೆ ಅನ್ಬೇಕು, ಅಲ್ಲ ಅಂದ್ರ ನಾ ನೀವು ಅಲ್ಲ ಅಂದ್ರು ನಾ ಬುಕ್ಕ ತಂದು ಕೊಡ್ತಾನ. ಇಲ್ಲ ನೀವು ನನ್ ನಿಮ್ದು ಅಲ್ಲ ಅಂದ್ರಿ ನೀವು ಅದನ್ನ ಸಿದ್ಧ ಮಾಡಿ ಹೋಗ್ಬೇಕಿಲ್ಲಿ.
ನೋಡು ನೋಡು
ಹಾ ಇರ್ಲಿ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಏ ಅಪ್ಪ ಅವ್ನು ಲಸ್ಮಾನ್ ನಟ್ ಸಂಭಾಳಿಸ್ಕೊಂಡು ರಾತ್ರಿ ನೀನ ಕಾಕ ನಾವು. ಹಾ ಅದಕ್ಕಿರ್ಲಿ. ಇನ್ಯಾರು ನೋಡಿ ಚಾಲ ಅದಕ್ಕೆ ಸಕಲ್ ಅಂದ್ರೆ ಚಾನ್ಸ್ ಕೊಟ್ಬಿಡ್ರಿ. ಅವರು ಮಾಸ್ತರ್ ಹೋಗಾಕ ಭಾಳ ಸ್ಟಡಿ ಮಾಡಾಕತ್ತಾನ ತಮ್ಮನ ಮಾಸ್ತರ.
ಹೆಂಗ
ರಾತ್ರಿ ನಾಳೆ ಅದಾವ ಕರೆ, ಈಗ ಹೋಗಾಕ ಸ್ಟಡಿ ಮಾಡಾಕತ್ತಾನ. ತಾಳಿ ಹುಡುಗರು ಒಂದು ಬೇರೆ ಬೇರೆ, ನಾವು ಈಗ ಬಂದಿಲ್ಲ, ಹಿಂಗ ಬಂದಿರ್ತಾವ ಎಲ್ಲ ಮೇಳ.
ಹಾ ಹಾ
ಇನ್ನು ಇದಪ್ಪಾಳೆ ನಿಮ್ಮದು ಲಾಸ್ಟ. ಗುರುಗಳು ಒಂದು ಪದ ಅಂದ ಒಂದು ಪದ್ಯ ಅಂದಕಾರ ಮಂಗಲಕಂತಿ ಇಲ್ಲ, ಆದ್ರೆ ಇನ್ಯಾಡ ನುಡಿ ಚಾಲ ಅಂದಕಾರ ಸರ್ ಹೋಗ್ತಾನ. ಯಪ್ಪ ಈಗ ಮ್ಯಾಳ್ಗಳು ಬರೋ ಮಟ್ಟ ನಾವು ಆಡ್ಕೊಂತಿರ್ತಂದ್ರ ಒಬ್ಬೊಬ್ರದ್ದು ಒಂದೊಂದು ಕೆಲಸ ಇರ್ತೈತಿ. ನೇಮಕಿ ಮಾಡಿ ಬಂದು ಚಿಂತಿಲ್ಲ ಕೊಂಡ್ರದೈತಿ. ಇರ್ಲಿ ಒಂದು ಚಾಲ ಅನ್ರಿ ಗುರುಗಳಿಗೆ ಒಂದು ಗುರು ಆಚೆ ಕಡೆ ಗುರುಗಳು ಅನ್ನೋ ಒಂದು ಪದ್ಯ ಅಂತಾರೋ ಮುಗಿಸಿ ನಮ್ಮ ಸೇವಾನ ಮುಗಿಸಿ ನಾವು ನಮ್ಮ ದಾರಿ ಹಿಡಿನು. ಆ ಬರು ಮೇಳಕ ಮತ್ತೆ ಫೋನ್ ಹತ್ತ ಹಚ್ಬೇಕಲ್ಲ ನಾವು, ಅವಕಾಶ ಮಾಡಿಕೊಂಡು.
ಕಾಸು ಮಾಡಿ ಕೊಡು.